ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಅಭಿಮನ್ಯು ನೇತೃತ್ವದ ಒಂದು ದಸರಾ ಗಜಪಡೆ ಮೈಸೂರು ಅರಮನೆ ಆವರಣಕ್ಕೆ ಬಂದು ಬೀಡುಬಿಟ್ಟಿದೆ. ಕಳೆದ ಹಲವಾರು ದಿನಗಳಿಂದ ಅರಮನೆ ಆವರಣದಲ್ಲಿ ಬೀಡು ಬಿಟ್ಟಿರುವಂತಹ ಆನೆಗಳ ನಡುವೆ ಅರ್ಜುನನ ಒಂದು ಅನುಪಸ್ಥಿತಿ ಇಲ್ಲಿ ಸಾಕಷ್ಟು ಕಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅರ್ಜುನ ಈ ಹಿಂದೆ ಒಂದು ಸಾಕಷ್ಟು ಬಾರಿ ಅಂಬಾರಿಯನ್ನು ಹೊತ್ತು ಸಾಗಿದ್ದ. ಒಂದು ಕಳೆದ ಒಂದು ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯ ಸಂದರ್ಭದಲ್ಲಿ ಒಂದು ನಿಶಾನೆ ಆನೆಯಾಗಿ ಸಾ ಸಾಗುವ ಮುಖಾಂತರ ಮೆರವಣಿಗೆಯನ್ನ ಲೀಡ್ ಮಾಡಿದ್ದ. ಆದ್ರೆ ಒಂದು ಆನೆ ಸೆರೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅರ್ಜುನ ಒಂದು ಗಾಯಗೊಂಡು ನಿಧನರಾದ ಒಂದು ಕಾರಣದಿಂದಾಗಿ ಆ ಈಗ ಒಂದು ಅರಣ್ಯ ಇಲಾಖೆಗಿರ್ಬೋದು, ಒಂದು ಮೈಸೂರು ದಸರಾ ಮಹೋತ್ಸವಕ್ಕೆ ಹೇಳ್ಬೋದು, ತುಂಬಲಾರದ ನಷ್ಟ ಆಗಿದೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅರ್ಜುನನ ಒಂದು ನೆನಪು ಇಲ್ಲಿ ಕಾಡ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಅರ್ಜುನ ಪ್ರತಿ ವರ್ಷದ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಇದೇ ಒಂದು ಸ್ಥಳದಲ್ಲಿ ಒಂದು ಬೀಡು ಬಿಡ್ತಾ ಇದ್ದ. ಇಲ್ಲಿ ನಿಂತ್ಕೊಂಡು ಎಲ್ಲವನ್ನು ಆಗುಹೋಗುಗಳನ್ನ ನೋಡ್ಕೊಳ್ಳೋ ಮುಖಾಂತರ ತನ್ನ ಒಡನಾಡಿಗಳಾಗಿದ್ದಂತಹ ಇತರ ಆನೆಗಳನ್ನ ಒಂದು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದ್ರಲ್ಲೂ ಕೂಡ ಅರ್ಜುನ ನಿರತನಾಗಿರ್ತಿದ್ದ. ಇನ್ನು ಅರ್ಜುನ ವಾಸ್ತವ್ಯ ಹೂಡ್ತಾ ಇದ್ದಂತ ಈ ಒಂದು ಸ್ಥಳದಲ್ಲಿ ಈ ಬಾರಿ ಭೀಮಾ ಇಲ್ಲಿ ವಾಸ್ತವ್ಯ ಹೂಡಿದೆ ಅಂತ ಹೇಳ್ಬೋದು. ಆ ಭೀಮಾ ಮತ್ತು ಅರ್ಜುನನು ಕೂಡ ಸಾಕ ಕಳೆದ ಬಾರಿ ಒಂದು ರೀತಿ ಅಕ್ಕಪಕ್ಕದಲ್ಲೇ ಇರ್ತಿದ್ರು. ಇನ್ನು ಅರ್ಜುನ ಇರುವಂತ ಸ್ಥಳದಲ್ಲಿ ಈ ಬಾರಿ ಭೀಮಾ ವಾಸ್ತವ್ಯ ಹೂಡಿದ್ರು ಕೂಡ ಅರ್ಜುನ ಇಲ್ವಲ್ಲ ಅನ್ನೋದು ಸಾಕಷ್ಟು ಒಂದು ಕಾಡುತ್ತೆ. ಯಾಕಂದ್ರೆ ಅರ್ಜುನ ಆನೆ ಸಾಕಷ್ಟು ಒಂದು ರೀತಿ ದಸರಾ ಮಹೋತ್ಸವ ಸಂದರ್ಭದಲ್ಲಿ ಸಾಕಷ್ಟು ಒಂದು ಗಮನವನ್ನು ಸೆಳೆಯುತ್ತಾ ಬಂದಿತ್ತು. ಅಂಬಾರಿ ಆನೆಗಿಂತಲೂ ಹೆಚ್ಚಿನ ಬಲಶಾಲಿಯಾಗಿದ್ದಂಥ ಅರ್ಜುನ ಒಂದು ಕಳೆದ ಒಂದು ಜಂಬೂ ಸವಾರಿ ಮೆರವಣಿಗೆ ಸಂದರ್ಭದಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಸಾಗುವ ಮುಖಾಂತರ ಜಂಬೂ ಸವಾರಿ ಮೆರವಣಿಗೆಯನ್ನ ಮುನ್ನಡೆಸೋದ್ರಲ್ಲಿ ಸಾಕಷ್ಟು ಒಂದು ಯಶಸ್ವಿಯಾಗಿತ್ತು. ಅಂತಹ ಒಂದು ಬಲಶಾಲಿಯಾದಂತಹ ಬಲಶಾಲಿಯಾಗಿದ್ದಂತಹ ಆನೆ ಇನ್ನಿಲ್ಲವಾಗಿರೋದು ಈ ಒಂದು ಅರಮನೆ ಆವರಣದಲ್ಲಿ ಸಾಕಷ್ಟು ಒಂದು ರೀತಿ ಕಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅರ್ಜುನ ಅಷ್ಟರ ಮಟ್ಟಿಗೆ ಎಲ್ಲರ ಒಂದು ಜನರ ಒಂದು ಅಚ್ಚುಮೆಚ್ಚಿನ ಆನೆಯಾಗಿತ್ತು. ಅರ್ಜುನ ಇನ್ನಿಲ್ಲದೆ ಆಗಿ ಇರೋದು ಸಾಕಷ್ಟು ಒಂದು ರೀತಿ ಆತನ ಅಭಿಮಾನಿಗಳಿಗೂ, ಯಾಕಂದ್ರೆ ಪ್ರಾಣಿಗಳಿಗೂ ಕೂಡ ಅಭಿಮಾನಿಗಳು ಇರ್ತಾರೆ ಅನ್ನೋದು ಅರ್ಜುನ ನಿಧನ ಆದಂತ ಸಂದರ್ಭದಲ್ಲಿ ಹೊರಬೀಳ್ತು ಅಂತ ಹೇಳ್ಬೋದು. ಅರ್ಜುನ ಒಂದು ಸಾವನ್ನಪ್ಪಿದ್ದಂಥ ಸಂದರ್ಭದಲ್ಲಿ ಒಂದು ಲಕ್ಷಾಂತರ ಮಂದಿ ಜನರು ಕೂಡ ಸಾಕಷ್ಟು ಒಂದು ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟನ್ನು ಹಾಕುವ ಮುಖಾಂತರ ತಮ್ಮ ಒಂದು ಸಂತಾಪವನ್ನು ವ್ಯಕ್ತಪಡಿಸಿದ್ರು. ಅಷ್ಟರ ಮಟ್ಟಿಗೆ ಅರ್ಜುನ ಆನೆ ಜನನ ಜನಾನುರಾಗಿಯಾಗಿತ್ತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಈಗ ಸಮೀಪಿಸ್ತಾ ಇದ್ರು ಕೂಡ ಅರಮನೆ ಆವರಣದಲ್ಲಿ ಅಭಿಮನ್ಯು ನೇತೃತ್ವದ ದಸರಾ ಗಜಪಡೆ ಬೀಡು ಬಿಟ್ಟಿದೆ. ಆದ್ರೆ ಅರ್ಜುನ ಇಲ್ಲದೆ ಇರೋದು ಸಾಕಷ್ಟು ಒಂದು ರೀತಿ ಕಾಡ್ತಾ ಇದೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅರ್ಜುನ ನೆನಪು ಅಚ್ಚಳಿಯದೆ ಉಳಿದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.